ಯಾರೆಲ್ಲ ನಮ್ಮ ಕ್ಷೇತ್ರಕ್ಕೆ ಬಂದರೆ ಅವ್ರಿಗೆಲ್ಲರೂ ಕೂಡ ಕ್ಷಮಾದಾನವನ್ನು ಕೊಟ್ಟು ಬಾಳನ್ನು ಬಂಗಾರ ಮಾಡಿರ್ತಕ್ಕಂಥ ಮಹಾಕ್ಷೇತ್ರ ಇದಾಗಿದೆ. ನೋಡು, ಇಷ್ಟೇ ದಿನಕ್ಕೆ ನಿನಗೆ ವ್ಯಾಪಾರ ಆಗುತ್ತೆ ಹೋಗಪ್ಪ, ಈ ಸೈಟ್ ವ್ಯಾಪಾರ ಆಗೋಗುತ್ತೆ, ಆಗೋಗಿದೆ. ಸಮಸ್ಯೆ ಯಾರೇ ಕೋರ್ಟು ಕಚೇರಿ ಭೂಮಿ ಮತ್ತೊಂದು ಮಗದೊಂದು ಅಂತ ವಿಚಾರ ಇದ್ದರೂ ಕೂಡ ಬಂದು ಪ್ರಶ್ನೆ ಮಾಡಿ ಬರವಣಿಗೆ ಮೂಲಕವಾಗಿ ಹೇಳ್ತಾಳೆ. ಅಮ್ಮನವ್ರನ್ನ ಕಟ್ ಬಿಡಿಸ್ಕೊಳ್ಳಿ.
ಮಾಟ ಮಂತ್ರಕ್ಕೆ ಒಳಗಾಗಿ ಶತ್ರುಗಳಿಂದ ಚಿತ್ರಹಿಂಸೆ ಅನುಭವಿಸಿ ಜೀವನದಲ್ಲಿ ತುಂಬ ಕಷ್ಟವನ್ನು ಅನುಭವಿಸುತ್ತಿರುವ ಸಾವಿರಾರು ಜನರು ಈ ಪುಣ್ಯ ಕ್ಷೇತ್ರಕ್ಕೆ ಬಂದು ಒಂದು ತಡೆ ಹೊಡೆಸಿಕೊಂಡು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಇಂದು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ.
ಶರಣಾರ್ಥಿ ಎಲ್ಲ ನನ್ನ ವೀಕ್ಷಕರಿಗೂ ನನ್ನ ಶರಣು ಶರಣಾರ್ಥಿ. ತಪ್ಪು ಮಾಡದವನಿಲ್ಲ, ತಪ್ಪು ಮಾಡಿದೆ ಆ ಮಾಡಿದ ತಪ್ಪಿಗೆ ಕ್ಷಮೆ ಯಾಚಿಸ್ತಾನಲ್ಲ, ಅದಕ್ಕಿಂತ ದೊಡ್ಡ ಒಂದು ಶಿಕ್ಷೆ ಮತ್ತೊಂದಿಲ್ಲ. ತಪ್ಪಿಗೆ ಕ್ಷಮೆಯಾಚಿಸಿ ಯಾರೆಲ್ಲ ನಮ್ಮ ಕ್ಷೇತ್ರಕ್ಕೆ ಬಂದರೆ ಅವ್ರಿಗೆಲ್ಲರೂ ಕೂಡ ಕ್ಷಮಾದಾನವನ್ನು ಕೊಟ್ಟು ಬಾಳನ್ನು ಬಂಗಾರ ಮಾಡಿರ್ತಕ್ಕಂಥ ಮಹಾಕ್ಷೇತ್ರ ಇದಾಗಿದೆ. ಇದು ನಮ್ಮ ಕ್ಷೇತ್ರ ಹೇಗಿದಪ್ಪ ಅಂತಂದರೆ, ಬಾಳಲ್ಲಿ ತುಂಬ ನೊಂದುಬಿಟ್ಟಿರ್ತಾರೆ. ಕೋರ್ಟು ಕಚೇರಿ ವಿಚಾರಗಳಂತೂ ಹೇಳತೀರ್ದು, ಮತ್ತು ಸೈಟು ವ್ಯಾಪಾರ ವ್ಯವಹಾರಗಳಲ್ಲಂತೂ ಹೇಳತೀರ್ದು. ನೋಡು, ಇಷ್ಟೇ ದಿನಕ್ಕೆ ನಿನಗೆ ವ್ಯಾಪಾರ ಆಗುತ್ತೆ ಹೋಗಪ್ಪ, ಈ ಸೈಟ್ ವ್ಯಾಪಾರ ಆಗೋಗುತ್ತೆ, ಆಗೋಗಿದೆ, ಇಷ್ಟೇ ತಿಂಗಳೊಳಗೆ ಆಗೋಗುತ್ತೆ ಹೋಗಪ್ಪ, ವ್ಯಾಪಾರ ಆಗೋಗಿದೆ. ಕೋರ್ಟು ಕಚೇರಿ 18 ವರ್ಷ 20 ವರ್ಷಗಳ ತನಕ ಕೋರ್ಟು ಕಚೇರಿ ವಿಚಾರಗಳಲ್ಲಿ ನರಳ್ತಾ ಇರ್ತಾರೆ. ಅವರು ಬಂದು ತಾಯಿಯನ್ನು ಕೇಳ್ತಾರೆ, ಅಮ್ಮ ಎಲ್ಲ ಕ್ಷೇತ್ರಗಳನ್ನು ಸುತ್ತಿ ಬಂದಾತು, ಎಲ್ಲ ನೋಡಿ ಬಂದಾತು, ಕೊನೆ ಫೈನಲ್ ಕಣಮ್ಮ ನಿನ್ನ ಹತ್ರಕ್ಕೆ ಬಂದಿರೋದು ಅಂತ ಹೇಳಿ ಆಸೆ ಅಡ್ಡ ಬೀಳ್ತಾರೆ. ಅವ್ರಿಗೊಂದೇ ಮಾತು ಹೇಳ್ತಾಳೆ, ಏಯ್ ಇದು ನ್ಯಾಯೋಚಿತವಾಗಿದೆ ಕಣ, ಇಷ್ಟೇ ತಿಂಗಳೊಳಗಾಗಿ ನಾನು ಗೆದ್ದು ಕೊಡ್ತೀನಿ ಹೋಗೋ ಅಂತ. ಆ ಗೆದ್ದು ಆ ಬರವಣಿಗೆ ತಗೊಂಡು ಕ್ಷಣ ಮಾತ್ರದಲ್ಲಿ ಅವ್ರಿಗೆ ಆ ಸಮಸ್ಯೆಗಳು ನಿವಾರಣೆ ಆಗಿರ್ತಕ್ಕಂಥದ್ದು, ಕೋರ್ಟು ಕಚೇರಿಗಳ ಸಮಸ್ಯೆಗಳು ಹೋಗಿರ್ತಕ್ಕಂಥದ್ದು, ಬಗೆಹರಿದಿರ್ತಕ್ಕಂಥದ್ದು, ಸೈಟ್ಗಳು ವ್ಯಾಪಾರ ಆಗಿರ್ತಕ್ಕಂಥದ್ದು, ಬಿಸ್ನೆಸ್ಗಳು ರನ್ ಆಗಿರ್ತಕ್ಕಂಥದ್ದು, ಮನೆ ಸಮಸ್ಯೆಗಳು ನಿವಾರಣೆ ಆಗಿರ್ತಕ್ಕಂಥದ್ದು ಅತ್ಯದ್ಭುತ. ಮತ್ತೆ ಅವನು ಇನ್ನೊಂದು ತಿಂಗಳಿಗೋ ಒಂದೂವರೆ ತಿಂಗಳಿಗೋ 3 ದಿವಸಕ್ಕೋ ಬರ್ತಾನೆ. ಬಂದು ಅಮ್ಮನವ್ರಿಗೆ ಅಣ್ಕಾಯಿ ಮಾಡಿಸಿ ಸೇವೆ ಮಾಡಿ ಹೇಳ್ತಾನೆ, ಸ್ವಾಮಿ ನಾವು ಅಲ್ಲಿ ಇಲ್ಲಿ ಸುತ್ತದ ಈಗ 2 ವರ್ಷದ ಆಚೆಲೆ ಬರಬೇಕಾಗಿತ್ತು, 3 ವರ್ಷದ ಆಚೆಲೆ ಬರಬೇಕಾಗಿತ್ತು, ಈಗೊಂದು 10 ವರ್ಷ ಆಚೆಲೆ ಈ ಕ್ಷೇತ್ರಕ್ಕೆ ಬರಬೇಕಾಗಿತ್ತು, ನಮ್ಮ ಸಮಸ್ಯೆಗಳೇ ನಿವಾರಣೆ ಆಗೋಗ್ಬಿಡೋದು ಅಂತ ಕಣ್ಣಂಗೆ ನೀರಾಕ್ತಾರೆ. ಆನಂದ ಬಾಷ್ಪ ತುಂಬಿ ಅಳ್ತಾರೆ ಈ ಕ್ಷೇತ್ರದಲ್ಲಿ ಕೂತ್ಕೊಂಡು.
ಕೋರ್ಟು ಕಚೇರಿ ವಿಚಾರಗಳು ಕಡ್ಡಿ ಎರಡು ತುಂಡು ಹಾಗಾಗಿ ಬರೆದೇಳುತ್ತೆ, ಇಷ್ಟೇ ತಿಂಗಳಿಗೆ ಇದು ಬಗೆಹರಿಸ್ತೀನಿ ಕಣೋ, ಇಂಥದ್ದೊಂದು ಹರಕೆ ಒಂದು ನನಗೆ ತಮನ್ ಕೊಡೋ, ಅಷ್ಟೇ. ಕೆಲಸ ಆದಮೇಲೆ ಹರಕೆ ತೀರಿಸೋ ಅಂಥದ್ದು. ಮತ್ತು ಸೈಟ್ ವ್ಯಾಪಾರ ಆಗ್ತಾ ಇಲ್ವಾ, ಬನ್ನಿ. ಕೋರ್ಟು ಕಚೇರಿ ಸಮಸ್ಯೆಗಳಿದಾವ, ಬನ್ನಿ. ಅಮ್ಮನ ಒಂದು ಪ್ರಶ್ನೆ ಕೇಳಿ ಕೇಳಿ ಇಷ್ಟೇ ತಿಂಗಳು. ಅದು ವೀಕ್ಷಕರೇ ನ್ಯಾಯೋಚಿತವಾಗಿದ್ದು, ಅದು ಎಲ್ಲ ನ್ಯಾಯೋಚಿತವಾಗಿದ್ದು ನಿಮ್ಮ ಪರ ಆಗ್ತಾ ಇಲ್ವಾ? ಯಾರು ನಿಮಗಿನ್ನ ಪ್ರಬಲವಾಗಿರ್ತಕ್ಕಂಥವ್ರು ನಿಮ್ಮ ನ್ಯಾಯ ಗೆಲ್ಲಕ್ಕೆ ಬಿಡ್ತಾ ಇಲ್ವಾ ಅಂಥವ್ರು ಬನ್ನಿ. ಅಮ್ಮನವ್ರ ಮುಂದೆ ಕೂತು ಒಂದು ಪ್ರಶ್ನೆ ಹಾಕಿ ಅವ್ರು ಎಂಥ ಅಡ್ಡ ಇದ್ದರೂ ಅವ್ರನ್ನ ಸದಿಗೆ ಅಂದರೆ ಸೈಡಿಗೆ ಸರ್ಕಿಸಿ, ಅಡ್ಡ ಎಂಥ ಪ್ರಬಲರಾಗಿರಲಿ ಅವ್ರನ್ನ ಸೈಡಿಗೆ ಸರ್ಕಿಸಿ ನ್ಯಾಯವನ್ನು ಗೆಲ್ಲಿಸಿಕೊಡ್ತಕ್ಕಂಥ ಕ್ಷೇತ್ರ ಇದಾಗಿದೆ. ಮತ್ತು ಕಾಯಿಲೆ ಕಸಾಲೆಗಳಿಗಂತೂ ಅದ್ಭುತ ಪವಾಡಗಳನ್ನೇ ಒಂದು ಸೃಷ್ಟಿ ಮಾಡ್ತಕ್ಕಂಥ ಕ್ಷೇತ್ರ ಇದಾಗಿದೆ.
ಜೀವನದಲ್ಲಿ ಅಂದುಕೊಂಡ ಕೆಲಸಗಳು ಸರಿಯಾದ ರೀತಿಯಲ್ಲಿ ಆಗದೆ ಅಡೆ ತಡೆಗಳು ಆಗುತ್ತಿದ್ದರೆ ಇಲ್ಲಿ ಬಂದು ಒಂದು ತಡೆ ಒಡೆಸಿಕೊಂಡು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಅಂದುಕೊಂಡ ಕೆಲಸಗಳನ್ನು ಸಾಧನೆ ಮಾಡಿಕೊಳ್ಳುತ್ತಿದ್ದಾರೆ ಸಾವಿರಾರು ಜನರು.
ಇಲ್ಲಿ ಬಂದು ಹೇಳ್ತಾರೆ, ಸ್ವಾಮಿ ಅವತ್ತು ನಾನು ಬಂದೆ, ನಾನು ನೋಡಿರೋದೇ ಇಲ್ಲ, ನಾನು ಗಮನಿಸಿರೋದೇ ಇಲ್ಲ, ಸಾವಿರಾರು ಜನದಲ್ಲಿ ಎಲ್ಲಿ ಗಮನಿಸೋದು ಸ್ವಾಮಿ, ನಾನು ಬಂದೆ ಸ್ವಾಮಿ, ನನಗಿಂಥದ್ದೊಂದು ವಿಪರೀತವಾದಂತಹ ಬಾಧೆಯನ್ನು ಅನುಭವಿಸ್ತಾ ಇದ್ದೆ, ಇಲ್ಲಿ ಬಂದು ಒಂದು ಕಟ್ಟೊಡಿಸಿ ಅಮ್ಮಂದ ಒಂದು ಪ್ರಶ್ನೆ ಮಾಡಿಸಿ ಒಂದು ಕಟ್ಟೊಡಿಸಿ ನೀರು ಹಾಕಿಸ್ಕೊಂಡು ಹೋದೆ ಸ್ವಾಮಿ. ಈಗ ಅವತ್ತು 4 ಜನ ಕರ್ಕೊಂಬಂದಿದ್ದೀನಿ ಸ್ವಾಮಿ ನಿಮ್ಮ ಕ್ಷೇತ್ರಕ್ಕೆ, ಅವರು ಇದೇ ರೀತಿ ಸಮಸ್ಯೆ ಅನುಭವಿಸ್ತಾ ಇದ್ರು ಅಂತ. ಇದು ಹೇಗಾಗಿದೆ ಅಂತಂದರೆ, ಈ ಒಂದು ಕಲಿಗಾಲದಲ್ಲಿ ವೈದ್ಯಲೋಕ ಇದಾಗಿದೆ. ಇದನ್ನು ನಾವು ದೇವಸ್ಥಾನ ಅನ್ನೋದಕ್ಕಿನ್ನಲೂ ವೈದ್ಯಲೋಕ ಅಂತ ಕರಿಬೇಕು. ಏಕೆಂದರೆ ಧನ್ವಂತ್ರಿಯ ಲೋಕ ಅಂತೇಳಿ ಈ ಕ್ಷೇತ್ರವನ್ನು ಕರಿಬೇಕು. ಎಂತೆಂಥ ಸಮಸ್ಯೆಗಳು, ಕ್ಯಾನ್ಸರು ಗುಣವನ್ನು ಪಡಿಸಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ಕ್ಯಾನ್ಸರ್ ಹುಷಾರಾಗಿರ್ತಕ್ಕಂಥ ವಯಸ್ಸಾದಂಥವ್ರಿಗೆ ಕ್ಯಾನ್ಸರ್ ಬಂದಿರತಕ್ಕಂಥದ್ದು, ಇನ್ನು ವಯಸ್ಸು ಇರ್ತಕ್ಕಂಥವ್ರಿಗೆ ಕ್ಯಾನ್ಸರ್ಗಳು ಬಂದಿರತಕ್ಕಂಥದ್ದು, ಭೀಕರ ಕಾಯಿಲೆ ಕಸಾಲೆಗಳನ್ನು ಅನುಭವಿಸ್ತಾರೋ, ಗಾಯ ಗಪಟೆ ಕಜ್ಜಿ ಗುಳ್ಳೆ ಕುರ ಅಂಥವು ಇಂಥವು ಹೇಳಬಾರ್ದು ಅಂತಂಥ ಸಮಸ್ಯೆಗಳನ್ನು ಅಮ್ಮನವ್ರ ಪ್ರಸಾದ, ಒಂದು ಕಟ್ ನಿವಾರಣೆ, ಅಮ್ಮನವ್ರ ದೃಷ್ಟಿ, ಅಮ್ಮನವ್ರ ಮಂಡಲ, ಒಂದು ಬರವಣಿಗೆ ಶಾಸ್ತ್ರ, ಇಷ್ಟರಿಗೆ ಬಗೆಹರಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಎಷ್ಟು ಖುಷಿ ವ್ಯಕ್ತಪಡಿಸ್ತಾರೆ ಅಂತಂದರೆ ಅದಕ್ಕಿಂತ ಮತ್ತೆ ನನಗಿನ್ಯಾವುದೇ ಸಾರ್ಥಕತೆ ಇಲ್ಲ.
ಸಾವಿರಾರು ಭಕ್ತರಿಗೆ ಒಳಿತನ್ನು ಮಾಡುತ್ತಿರುವ ಈ ಪುಣ್ಯಕ್ಷೇತ್ರ ಇರುವುದಾದರೂ ಎಲ್ಲಿ ಗೊತ್ತಾ ವೀಕ್ಷಕರೇ? ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಯಾಕೆ ಸಾರ್ಥಕತೆ ಅಂತಂದರೆ ನನ್ನ ಈ ವಿದ್ಯೆಯನ್ನು, ನನ್ನ ದೈವವನ್ನು, ನಿಮ್ಮೆಲ್ಲರೂ ಕೂಡ ದೈವ ಉಂಟು, ನಮ್ಮ ದೈವವನ್ನು ಒಳ್ಳೆಯದಕ್ಕೆ ಬಳಸಿದ್ದೀವಲ್ಲ, ಈ ವಿದ್ಯೆಯನ್ನು ಒಳ್ಳೆಯದಕ್ಕೆ ಬಳಸ್ಕೊಂಡಿದ್ದೀವಲ್ಲ, ಅವ್ರು ಬಂದು ಒಳ್ಳೇದಾತು ಅಂತ ಸ್ವಾಮಿ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ಸಂತೋಷ ಯಾವುದೇ ಇಲ್ಲ. ಈ ಪ್ರಪಂಚದಲ್ಲಿ ಈ ಅತಿ ವಿದ್ಯಾವಂತರಿದ್ದಾರೆ, ತುಂಬ ಜ್ಞಾನಿಗಳಿದ್ದಾರೆ. ಆ ಜ್ಞಾನವನ್ನು ಒಳ್ಳೆಯದಕ್ಕೆ ಬಳಸಿ, ವಿದ್ಯೆಯನ್ನು ಒಳ್ಳೆಯದಕ್ಕೆ ಬಳಸಿದರೆ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅನ್ನುವಂಥದ್ದನ್ನು ತಿಳ್ಕೊಂಡಿರ್ತಕ್ಕಂಥದ್ದು. ವೈದ್ಯ ಲೋಕದ ಕ್ಷೇತ್ರ ಇದು. ಕೋರ್ಟು ಕಚೇರಿ ವಿಚಾರಗಳಲ್ಲಿ ಸಮಸ್ಯೆಗಳಿದ್ದರೆ ಕಡ್ಡೆರಡು ತುಂಡು ಉತ್ತರ ಹೇಳ್ತಾಳೆ. ಜಮೀನು ಆಸ್ತಿ ಮತ್ತೊಂದು ಮತ್ತೊಂದು ವ್ಯಾಪಾರ ವ್ಯವಹಾರ ವಿಚಾರಗಳಲ್ಲಿ ಕಡ್ಡೆರಡು ತುಂಡಾಗಿ ಉತ್ತರ ಹೇಳ್ತಕ್ಕಂಥ ಕ್ಷೇತ್ರ ಇದಾಗಿರುತ್ತೆ. ಈ ರೀತಿ ಹತ್ತಾರು ವರ್ಷ ಸಮಸ್ಯೆಗಳಿಂದ ನರಳ್ತಾ ಇರ್ತೀರಿ. ಭೀಕರವಾದಂತಹ ಕೋರ್ಟು ಕಚೇರಿ ಅಲ್ದ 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 ಸಾಕಾಗೋಗಿರುತ್ತೆ. ಅಂಥವ್ರು ಯಾರೇ ಇದು ಒಂದು ಶಾಸ್ತ್ರವನ್ನು ಕೇಳ್ಕೊಂತಕ್ಕಂಥದ್ದು, ಒಂದು ಕಟ್ ನಿವಾರಣೆ ಮಾಡ್ಕೊಂತಕ್ಕಂಥದ್ದು ಅಷ್ಟೇ ಸಾಕು. ಆ ಭೂಮಿ ಮಣ್ಣು ಇಷ್ಟೇ ಇಷ್ಟು ತಗೊಂಬಂದರೆ ಸಾಕು, ಆ ಭೂಮಿ ಮಣ್ಣಲ್ಲಿ ಅವಳು ದೃಷ್ಟಿ ಮಾಡಿ ಹೇಳ್ತಾಳೆ, ಇಷ್ಟೇ ತಿಂಗ್ಳಿಗೆ ಬಗೆಹರಿಯುತ್ತೆ ಕಣೋ, ಇಂಥರೇ ಈ ಸಮಸ್ಯೆಗಳನ್ನು ಮಾಡಿಬಿಟ್ಟವ್ರು ಕಣೋ, ನಿನ್ನ ಎದುರಾಳಿಗಳು ಇದ್ದಾರೆ ಕಣೋ, ನಿನ್ನ ಎದುರಾಳಿಗಳಿಂದ ಈ ಒಂದು ಸಮಸ್ಯೆ ಇದಾಗ್ತಾ ಇದೆ, ನೀನು ಭೂಮಿ ಗೆಲ್ಲಕ್ಕಾಗ್ತಾ ಇಲ್ಲ, ಕೋರ್ಟ್ ಕಚೇರಿ ವಿಚಾರಗಳನ್ನು ಗೆಲ್ಲಕ್ಕಾಗ್ತಾ ಇಲ್ಲ ಅನ್ನೋಂಥ ವಿಚಾರಗಳನ್ನು ಹೇಳಿ ಅದನ್ನು ಸರಿಪಡಿಸಿ ಕಳಿಸುವಂಥ ಕ್ಷೇತ್ರ ಇದಾಗಿದೆ. ಇಂಥ ಸಮಸ್ಯೆ ಯಾರೇ ಕೋರ್ಟು ಕಚೇರಿ ಭೂಮಿ ಮತ್ತೊಂದು ಮಗದೊಂದು ಅಂಥ ವಿಚಾರ ಇದ್ದರೂ ಕೂಡ ಬಂದು ಪ್ರಶ್ನೆ ಮಾಡಿ ಬರವಣಿಗೆ ಮೂಲಕವಾಗಿ ಹೇಳ್ತಾಳೆ. ಅಮ್ಮನವ್ರದ್ದೊಂದು ಕಟ್ ಬಿಡಿಸ್ಕೊಳ್ಳಿ, ಆ ಬರಬೇಕಾದ ಒಂದಿಷ್ಟು ಮಣ್ಣು ತಗೊಂಬನ್ನಿ, ಆ ಮಣ್ಣಿನ ವಿಚಾರದಲ್ಲಿ ನಿಮ್ಮ ಬಗೆಹರಿಸಿ ಕಳಿಸ್ತಾರೆ. ಒಳ್ಳೆಯದಾಗಲಿ, ಶರಣಾರ್ಥಿ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕೇವಲ ಒಂದು ತಡೆ ಓಡಿಸಿಕೊಳ್ಳುವ ಮುಖಾಂತರ ನಿಮ್ಮಲ್ಲಿರುವ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.